ಶ್ರೀರಾಮ್. ಮಾನ್ಯ ಅಖಿಲ್ ಭಾರತ್ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ವತಿಯಿಂದ ಇವತ್ತು ಕರ್ನಾಟಕ ರಾಜ್ಯದ ರಾಜ್ಯ ಸಮಿತಿ ಉದ್ಘಾಟನಾ ಸಮಾರಂಭ ಯಶಸ್ವಿಯಾಗಿ ಜೈ ಸಂತೋಷಿ ಮಾತಾ ದೇವಸ್ಥಾನ, ಬನ್ನೇರುಘಟ್ಟ ರೋಡ್, JP ನಗರ 8ನೇ ಹಂತದಲ್ಲಿ ನೆರವೇರಿರುತ್ತದೆ. ಈ ಶುಭ ಸಂದರ್ಭದಲ್ಲಿ ರಾಜ್ಯ ಅಧ್ಯಕ್ಷರಾಗಿ ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿಯವರು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆ ಪ್ರಹ್ಲಾದ್ ಅವರು ಹಾಗೂ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ ಡಾಕ್ಟರ್ ಜೆ ಸತೀಶ್ ಸಿಂಹಾರವರು ಹಾಗೂ ಜಾಯಿಂಟ್ ಸೆಕ್ರೆಟರಿಯಾಗಿ ಫಣೀಂದ್ರ ಶರ್ಮಾ ಅವರು ಹಾಗೂ ಕರ್ನಾಟಕ ರಾಜ್ಯದ ಬೆಂಗಳೂರು ಇನ್ಚಾರ್ಜ್ ಆಗಿ ಕೇಶವಮೂರ್ತಿಯವರು, ಇನ್ನೂ ಅನೇಕ ಸಂಘಟನೆಯಲ್ಲಿ ಇವತ್ತಿನ ದಿವಸದಲ್ಲಿ ಎಲ್ಲರೂ ಸೇರಿ ಯಶಸ್ವಿಯಾಗಿ ಮುನ್ನಡೆಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ರಾಜ್ಯದ ಸಮಿತಿ ವತಿಯಿಂದ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ರಾಷ್ಟ್ರ ಸಮಿತಿಯ ಪದಾಧಿಕಾರಿಗಳಾಗಿ Doctor MB Ananthamurthy, national founder president ಆಗಿ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. Doctor BN Mahesh Kumar, national general secretary ಅವರ ಮುಖಾಂತರವಾಗಿಯೂ ಕೂಡ ನಾನು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹೀಗೆ ನಮ್ಮ ರಾಷ್ಟ್ರ ಸಮಿತಿ ವತಿಯಿಂದ ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನೂ ಹೆಚ್ಚಿನ ಸೇವೆ ಅವರು ಮಾಡಲಿ ಹಾಗೂ ಅವರ ರಾಜ್ಯದಲ್ಲಿ ಹೆಚ್ಚಿನ ಸಂಘಟನೆ ಆಗಲಿ ಅಂತ ಹೇಳ್ತಾ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೂ ಉದ್ಘಾಟನೆ ಆಗಿರುವಂತಹ ಎಲ್ಲರಿಗೂ ಕೂಡ ಸಂಘಟನೆಯ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೈ ಶ್ರೀರಾಮ್, ಜೈ ಹಿಂದೂ ರಾಷ್ಟ್ರ.
ಮುಖ್ಯವಾಗಿ ಅವರ ಮಾರ್ಗದರ್ಶನದಿಂದ ಅವರ ಎಲ್ಲ ಏನು ರೂಪುರೇಷೆಗಳಿದೆ ಅದನ್ನೆಲ್ಲ ಕೂಡ ಎಲ್ಲ ಸಹಕಾರದಿಂದ ನಡೆಸಿಕೊಂಡು ಹೋಗ್ತಾ, ಮತ್ತು ನಾನು ರಾಜ್ಯದ ಖಜಾಂಚಿಯಾಗಿ ಹೇಳಲಿಕ್ಕೆ ಇಷ್ಟಪಡ್ತಕ್ಕಂಥ ಎರಡು ದೊಡ್ಡ ನುಡಿಗಳೇನಂತಂದರೆ, ನನ್ನಿಂದಾಗಲಿ ಅಥವಾ ಬೇರೆ ಯಾವುದೇ ಮೂಲಗಳಿಂದ ಈ ಒಂದು ಸಂಘಟನೆಗೆ ಸಂಪನ್ಮೂಲಗಳನ್ನು ಆಕರ್ಷಣೆ ಮಾಡಿಕೊಂಡು ಅದಕ್ಕೆ ಉದ್ಧಾರಕ್ಕಾಗಿ ಶ್ರಮಿಸ್ತೀನಿ ಅಂತ ಹೇಳ್ತಾ ಈ ಒಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ರಾಜ್ಯ ಎರಡೂ ಪದಾಧಿಕಾರಿಗಳು ವಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟದ್ದಕ್ಕಾಗಿ ಅವರಿಗೆ ಮೊದಲನೇ ಧನ್ಯವಾದಗಳು. ಹಾಗೂ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಶ್ರೀನಿವಾಸ್ ಮೈಸೂರರ ನೇತೃತ್ವದಲ್ಲಿ ಮುಂಬರುವ ದಿನಗಳಲ್ಲಿ ಈ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡಿ ಈ ಒಂದು ಸಂಘಟನೆಯನ್ನು ಮಾಡಿ ಇದನ್ನು ಒಂದು ಎತ್ತರಕ್ಕೆ ಬೆಳೆಯುವಂತೆ ಮಾಡಲಿಕ್ಕೆ ನಮ್ಮ ತನು ಮನ ಧನಗಳಿಂದ ನಾವು ಸಹಾಯ ಸಹಕಾರಗಳನ್ನು ಕೊಡ್ತೀವಿ ಅನ್ನುವಂಥ ಮಾತುಗಳು.
ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಮ್ಮ ಒಂದು ಬ್ರಾಹ್ಮಣ ಸಮಾಜ ಸರ್ಕಾರದ ಮಟ್ಟದಲ್ಲಿ ಗುರುತಿಸಿಕೊಳ್ಳುವುದಕ್ಕೆ ಈ ಒಂದು ಸಂಘಟನೆ ಪ್ರಮುಖವಾಗಿರುವಂಥದ್ದು. ಹಾಗಾಗಿ ನಾನು ಬೆಂಗಳೂರು ಇನ್ಚಾರ್ಜ್ ಆಗಿರೋದ್ರಿಂದ ಬೆಂಗಳೂರಿನಲ್ಲಿ ಸಾಕಷ್ಟು ಪುರೋಹಿತರು ಹೆಚ್ಚಿನದಾಗಿ ಇದ್ದೀರಾ. ಎಲ್ಲರೂ ಈ ಒಂದು ಸಂಘಟನೆಯಲ್ಲಿ ಮೆಂಬರ್ಶಿಪ್ಪನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಂಘಟನೆಯನ್ನು ಬಲವನ್ನು ಪಡಿಸಬೇಕು. ಜೊತೆಗೆ ಸರ್ಕಾರದಿಂದ ದೊರೆಯುವಂಥ ಸೌಲಭ್ಯಗಳನ್ನ ಪಡ್ಕೋಬೇಕು ಅಂತಂದರೆ ಮೊದಲು ಒಗ್ಗಟ್ಟಿರಬೇಕು. ಹಾಗಾಗಿ ನಾವು ನಮ್ಮ ಬ್ರಾಹ್ಮಣ ಸಮಾಜದಲ್ಲಿರುವಂಥವರು ಎಲ್ಲರೂ ಸಹ ಒಗ್ಗಟ್ಟಾಗಿ ಈ ಒಂದು ಸಂಸ್ಥೆಯಲ್ಲಿ ಸದಸ್ಯತ್ವವನ್ನು ಪಡ್ಕೊಂಡು ಸರ್ಕಾರದಲ್ಲಿ ಗುರುತಿಸಿಕೊಂಡು ಸರ್ಕಾರದಲ್ಲಿ ಸಿಗುವಂತಹ ಎಲ್ಲ ರೀತಿಯಾದಂತಹ ಸೌಲಭ್ಯಗಳನ್ನ ಪಡ್ಕೊಂಡು ನಮ್ಮ ಮುಂದಿನ ಜೀವನವನ್ನು ಉಜ್ವಲಗೊಳಿಸುವುದಕ್ಕೆ ಈ ಒಂದು ಸಂಘಟನೆ ಹೆಮ್ಮರವಾಗಿ ಬೆಳಿಬೇಕು ಅಂತಂದರೆ ಎಲ್ಲರೂ ಸದಸ್ಯತ್ವವನ್ನು ಪಡ್ಕೋಬೇಕು. ಹಾಗಾಗಿ ಉಚಿತವಾಗಿ ಈ ಒಂದು ಸದಸ್ಯತ್ವ ಇರುತ್ತೆ. ಎಲ್ಲರೂ ಬಂದು ಈ ಒಂದು ಸಂಘಟನೆಯನ್ನು ಬಲಪಡಿಸಬೇಕಾಗಿ ಕೇಳ್ಕೊತೀನಿ. ಧನ್ಯವಾದ.
ರಾಜ್ಯಾಧ್ಯಕ್ಷರಿಗೇನು ರಾಷ್ಟ್ರೀಯ ಪದಾಧಿಕಾರಿಗಳಿಂದ ಏನು ಆಜ್ಞೆ ಬಂದಿದೆಯೋ ಅದೇ ರೀತಿಯಾಗಿ ನಮ್ಮ ಅಧ್ಯಕ್ಷರು ಅದೇ ರೀತಿ ಮಾಡ್ಕೊಂಡು ಹೋಗ್ತಾರಲ್ವ, ಅದು ಎಲ್ಲರಿಗೂ ಮನ್ನಣೆ ಇದೆ, ನಾವೆಲ್ಲ ಒಪ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಈ ಕೆಲಸವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ.
ನಿಮಗೆ ಇದನ್ನು ತಿಳಿಸ್ಕೊಡೋ ವಿಚಾರ ಏನು ಅಂತ ಹೇಳಿದ್ರೆ, ಮೊದಲನೇದಾಗಿ ಭಾರತ ಸರ್ಕಾರದಲ್ಲಿ ಅಸಂಘಟಿತ ಕಾರ್ಮಿಕ ವರ್ಗದವರನ್ನು ಒಂದು ಸಂದರ್ಭ BN Yogish Kumar ಅವರು ಹಾಗೂ ನಮ್ಮ ಡಾಕ್ಟರ್ ಕುಮಾರ್ ಅವರು ಹಾಗೂ ಬಹಳಷ್ಟು ಕಷ್ಟಪಟ್ಟು ಸರ್ಕಾರ ಬಹಳ ತಿಂಗಳುಗಳ ಕಾಲ ಓಡಾಡಿ ಈ ಒಂದು ದಾಖಲಾತಿಗಳನ್ನು ತಯಾರು ಮಾಡಿರ್ತೇವೆ. ಭಾರತ ಸರ್ಕಾರದ ಮೂರು ತಲೆಯ ಸಿಂಹವಿರುವಂತಹ ಈ ಒಂದು ದಾಖಲಾತಿ ರಿಜಿಸ್ಟ್ರೇಷನ್ ಕಾಪಿ ಸರ್ಕಾರ ನಮಗೆ ಇದನ್ನು ಕೊಟ್ಟಿರ್ತದೆ. ಈ ರಿಜಿಸ್ಟ್ರೇಷನ್ ನಂಬರು ಕೂಡ ಎಲ್ಲರ ID ಕಾರ್ಡಲ್ಲಿ ಇರ್ತದೆ ಮೊದಲನೇದಾಗಿ. ಎರಡನೇದಾಗಿ ರೆಗ್ಯುಲೇಷನ್ ಕಾಪಿ ಸರ್ಕಾರ ರಿಜಿಸ್ಟರ್ ಆಗೋದಕ್ಕೆ ನಮಗೆ ಕೊಟ್ಟಿರ್ತದೆ. ಹಾಗೂ ಯಾವ ಸಂಸ್ಥೆ ಮಟ್ಟದಲ್ಲಿ ಲೈಸೆನ್ಸ್ ಮತ್ತು MO, ಆ MOE letters ಇದು. ಇದರಲ್ಲಿ ಪ್ರತಿಯೊಂದು ಕೂಡ ಎಲ್ಲ ವಿಚಾರಗಳು ಇದೆ. ಏನೇನು ಯಾವ್ಯಾವ ಪದಾಧಿಕಾರಿಗಳು ಏನೇನು ಮಾಡಬೇಕು ಮತ್ತು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಸಂಸ್ಥೆಯನ್ನು ಯಾವ ರೀತಿಯಾಗಿ ನಡೆಸಬೇಕು ಅನ್ನುವಂಥ ವಿಚಾರಗಳನ್ನು ಪ್ರತಿಯೊಬ್ಬರು, ಡಿಸಿಗ್ನೇಷನ್ ಯಾವ ರೀತಿ, ಯಾವ ರೀತಿ ಪದಾಧಿಕಾರಿಗಳ ಆಯ್ಕೆ, ಸಂಸ್ಥೆ ಎಷ್ಟು ವರ್ಷ ಇರಬೇಕು, ಪ್ರತಿಯೊಂದು ವಿಚಾರಗಳು ಹಾಗೂ ನಮಗೂ ಮತ್ತು ಸರ್ಕಾರಕ್ಕೂ ಆಗಿರುವಂತಹ ಪ್ರತಿಯೊಂದು ಅಗ್ರಿಮೆಂಟ್ಸ್, MOE ಅಂತ ಏನು ಹೇಳ್ತೀವಿ, ಎಲ್ಲ ಪ್ರತಿಯೊಂದು ಕೂಡ ಇಲ್ಲಿರ್ತದೆ. ಪ್ಯಾನ್ ಕಾರ್ಡ್ ಮತ್ತು ಸಂಸ್ಥೆಯ ಬ್ಯಾಂಕ್ ಖಾತೆ ಪ್ರತಿಯೊಂದು ವಿಚಾರಗಳು ಕೂಡ ಇದರಲ್ಲಿರ್ತದೆ. ಈ ಎಲ್ಲ ದಾಖಲಾತಿಗಳನ್ನು ಕೂಡ ನಾವು ಕರ್ನಾಟಕ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿ ಅವರಿಗೆ ಈ ಮೂಲಕವಾಗಿ ನಮ್ಮ ಸಂಘಟನಾ ಕಾರ್ಯದರ್ಶಿಗಳು ಹಸ್ತಾಂತರಿಸ್ತಾರೆ.
नमो नमो भवति जायमानो अङ्गे तुलसाम्यत्यत्रे वारं देवेभ्यो विददात्यायन्वचन्द्रमास्तिरति दीर्घमायुः।
ಫೆಡರೇಷನ್ ವತಿಯಿಂದ ಕರ್ನಾಟಕ ರಾಜ್ಯದ ಉದ್ಘಾಟನಾ ಸಮಾರಂಭ ವಿಜೃಂಭಣೆ. ಇದಕ್ಕೆ ನಮ್ಮನ್ನ ರಾಷ್ಟ್ರೀಯ ಪದಾಧಿಕಾರಿಗಳಾಗಿ ನಮ್ಮ BN Yogesh ಅವರು ಹಾಗೂ ನಾನು ಸಂಸ್ಥಾಪಕ ರಾಷ್ಟ್ರಾಧ್ಯಕ್ಷರಾಗಿ ಡಾಕ್ಟರ್ MB Ananthamurthy ಅವರು ಆಗಮಿಸಿ ಅವರೆಲ್ಲರಿಗೂ ಕೂಡ ಇವತ್ತು ಅಧಿಕಾರ ನಿಯೋಜನಾ ಪತ್ರಗಳನ್ನು ಕೊಟ್ಟು ವಿಶೇಷವಾಗಿ ಅವ್ರಿಗೆಲ್ಲರನ್ನೂ ನಾವು ಸನ್ಮಾನಿಸಿದ್ದೇವೆ. ಇವತ್ತಿನ ದಿವಸದಲ್ಲಿ ಅವರ ಅಧಿಕಾರವನ್ನು ತೆಗೆದುಕೊಂಡು ವಿಶೇಷವಾಗಿ ಸಂಘಟನೆಯನ್ನು ಮಾಡಿಕೊಂಡು ರಾಜ್ಯದಲ್ಲಿ ಪದಾಧಿಕಾರಿಗಳನ್ನು ನಿರ್ಮಾಣ ಮಾಡಿ ಸರ್ಕಾರದ ವತಿಯಿಂದ ಎಲ್ಲ ಅನುದಾನಗಳನ್ನು ಅವರಿಗೆ ಕೊಡಿಸಿಕೊಂಡು ಹಾಗೂ ಎಲ್ಲ ರೀತಿಯ ಪುರೋಹಿತ ವರ್ಗದ, ಅಸಂಘಟಿತ ವರ್ಗದ ಎಲ್ಲರಿಗೂ ಕೂಡ ಅವರು ಸೇವೆಯನ್ನು ಮಾಡಲಿ, ಈ ಸಂಘಟನೆ ಇನ್ನೂ ಹೆಚ್ಚು ಬಲಶಾಲಿ ಆಗಲಿ, ಹೆಚ್ಚಿನ ಸೇವೆಯನ್ನು ಮಾಡಲಿ, ಗೋವುಗಳ ರಕ್ಷಣೆ ಹಾಗೂ ನಮ್ಮ ನಾಡು ನುಡಿ ಹಾಗೂ ನಮ್ಮ ಸನಾತನ ಧರ್ಮದ ರಕ್ಷಣೆಯನ್ನು ಮಾಡುವ ಶಕ್ತಿ ಭಗವಂತ ಅವರಿಗೆ ಕೊಡಲಿ ಅಂತ ಹೇಳ್ತಾ ಈ ಮೂಲಕ ಪ್ರಾರ್ಥಿಸ್ತೇನೆ. ಜೈ ಶ್ರೀರಾಮ್, ಜೈ ಹಿಂದೂ ರಾಷ್ಟ್ರ. ನಮಸ್ತೆ. ರಾಜ್ಯ ಪದಾಧಿಕಾರಿಗಳಲ್ಲಿ ಹೃತ್ಪೂರ್ವಕವಾದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ಈ ಮೂಲಕವಾಗಿ ಅಭಿನಂದನೆಗಳನ್ನು ತಿಳಿಸ್ತೇನೆ. ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದ ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿ ಅವರಿಗೆ ಈ ಮೂಲಕ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸ್ತೇನೆ. ಮಾನ್ಯ ಪದಾಧಿಕಾರಿಗಳು ವಿಶೇಷವಾಗಿ ರಾಜ್ಯದಲ್ಲಿ ಸಂಘಟನೆಯನ್ನು ಮಾಡಿ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ಅನ್ನ ಹೆಚ್ಚಿನ ಮಟ್ಟದಲ್ಲಿ ಯಶಸ್ವಿಗೊಳಿಸಲಿ ಹಾಗೂ ಇನ್ನೂ ಅನೇಕ ಸಂಘಟನೆಗಳನ್ನು ನಮ್ಮ ಡಾಕ್ಟರ್ BN Mahesh Kumar ಅವರು ಮತ್ತು ಹಾಗೂ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ BN Yogish ಅವರು ಕೂಡ ಹೆಚ್ಚಿನ ಶ್ರಮ ವಹಿಸಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಸಂಘಟನೆ ಸಾಕಷ್ಟು ರಾಜ್ಯಗಳಲ್ಲಿ ಉದ್ಘಾಟನೆ ಆಗಲಿ ಅಂದರೆ ಮೊದಲನೇದಾಗಿ ನಮ್ಮ ಕರ್ನಾಟಕ ರಾಜ್ಯವನ್ನು ನಾವು ಉದ್ಘಾಟನೆ ಮಾಡಬೇಕು. ಕನ್ನಡ ನಾಡಿನ ಕಾವೇರಿ ತೀರದ ನಮ್ಮ ಮಣ್ಣಿನ ನೆಲದ ಮೊದಲನೇ ಸಂಘಟನೆ ಚೊಚ್ಚಲ ಸಂಘಟನೆ ಆಗಿರೋದ್ರಿಂದ ಅದನ್ನು ಫಸ್ಟ್ ಉದ್ಘಾಟನೆ ಮಾಡಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಇವತ್ತು ಅದನ್ನು ಹಸ್ತಾಂತರಿಸಿದ್ದೇವೆ. ಎಲ್ಲರೂ ಕೂಡ ವಿಶೇಷವಾಗಿ ಈ ಒಂದು ವಿಪ್ರರ ತೇರನ್ನು ಎಳೆಯುವುದಕ್ಕೆ ಎಲ್ಲರೂ ಸಹಕರಿಸಬೇಕು. ರಾಜ್ಯದ ಪ್ರತಿ ಜಿಲ್ಲೆಯ ಪ್ರತಿ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಕೂಡ ಇದಕ್ಕೆ ಜಾಯ್ನ್ ಆಗಿ ಹಾಗೂ ನರೇಂದ್ರ ಮೋದಿಜಿ ಅಂತಹ ಈ ಶ್ರಮ್ ಕಾರ್ಡ್ ಏನಿದೆ ಪ್ರತಿಯೊಬ್ಬರು ಮಾಡಿಸ್ಕೊಳ್ಳಿ. ಈ ಶ್ರಮ್ ಕಾರ್ಡಿನ ಮೂಲಕವಾಗಿ ಭಾರತ ದೇಶದ ಪ್ರತಿಯೊಬ್ಬ ಪುರೋಹಿತ ವರ್ಗದ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲವನ್ನು ಮಾಡಿಕೊಡುವಲ್ಲಿ ಅಖಿಲ ಭಾರತ ಅಸಂಘಟಿತ ಕಾರ್ಮಿಕ ಫೆಡರೇಷನ್ ರಾಷ್ಟ್ರೀಯ ಪದಾಧಿಕಾರಿಗಳು ಸದಾ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೆಲಸಗಳು ನಡಿ ಅದರಿಂದ ತುಂಬ ಸಹಕಾರ ಇರಲಿ. ಅದೇ ರೀತಿಯಾಗಿ ಇವತ್ತು ವಿಶೇಷವಾಗಿ ಉದ್ಘಾಟನೆ ಕರ್ನಾಟಕ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಪೂರ್ವಕವಾದ ವಂದನೆಗಳನ್ನು. ಜೈ ಶ್ರೀ ಹಿಂದೂ ರಾಷ್ಟ್ರ.
ರಾಷ್ಟ್ರೀಯ ಅಧ್ಯಕ್ಷರಾದ MB ಅನಂತಮೂರ್ತಿಯವರೇ, ರಾಷ್ಟ್ರೀಯ ಕಾರ್ಯದರ್ಶಿಯಾದ ಯೋಗೀಶ್ ಅವರೇ, ನಮ್ಮ ರಾಜ್ಯ ಪದಾಧಿಕಾರಿಗಳೆಲ್ಲರಿಗೂ ವಂದನೆಗಳು ಹೇಳುತ್ತಾ, ಇಂದಿನ ಶುಭ ದಿನದಲ್ಲಿ ಕರ್ನಾಟಕ ರಾಜ್ಯ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ಸಂಸ್ಥೆ ಉದ್ಘಾಟನೆ ಆಗಿದ್ದು, ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಎಲ್ಲ ರಾಷ್ಟ್ರೀಯ ನಾಯಕರುಗಳು ಹಾಗೂ ರಾಜ್ಯ ನಾಯಕರುಗಳೆಲ್ಲ ಕಲಿತು ಇವತ್ತಿನ ದಿವಸ ಉದ್ಘಾಟನೆ ಸಮಾರಂಭದ ಜೊತೆಗೆ ID card ವಿತರಣೆಗಳು ಆಗಿರುತ್ತದೆ ಹಾಗೂ ಎಲ್ಲರಿಗೂ ನಿಯೋಜನೆ ಪತ್ರವನ್ನು ಕೊಡಲಾಗಿರುತ್ತದೆ ಹಾಗೂ ರಾಜ್ಯಾದ್ಯಂತ ಸಂಘಟನೆ ಮಾಡಲು ನಾವೆಲ್ಲ ಉತ್ಸುಕರಾಗಿದ್ದೇವೆ. ಹಾಗಾಗಿ ರಾಜ್ಯದ ಜನರಿಗೆ ನಾವು ಹೇಳೋದು ಇಷ್ಟೇ, ಎಲ್ಲರಿಗೂ ಉಚಿತ ಮೆಂಬರ್ಶಿಪ್ಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಹಾಗೆ ಬ್ರಾಹ್ಮಣರಿಗೆ ಅಲ್ಲದೆ ಇತರ ಎಲ್ಲ ಜಾತಿಯವರಿಗೂ ಕೂಡ ಅರ್ಚಕರು, ಪುರೋಹಿತರು ಹಾಗೂ ಜ್ಯೋತಿಷ್ಯಗಾರರು ಎಲ್ಲರಿಗೂ ನಾವು ಆಹ್ವಾನವನ್ನು ಕೇಳ್ತಾ ಇದ್ದೀವಿ. ಹಾಗಾಗಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ಒಂದು ನಮ್ಮ ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಸೇರ್ಪಡೆಗೊಂಡು ಸರ್ಕಾರದ ಅನುದಾನಗಳನ್ನು ಎಲ್ಲರೂ ಪಡೆಯಬೇಕಾಗಿ ಕಳೆಕಳೆಗೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಜೈ. ಇಲ್ಲಿರ್ತಕ್ಕಂಥ ಕಚೇರಿ ಕಾರ್ಯದರ್ಶಿಗಳು ಆದಂಥ ಖಂಡೇರಾವ್ ಅವರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು ತಿಳಿಸುತ್ತಾ, ಇಂದಿನ ದಿವಸ ವಿಶೇಷವಾಗಿ ರಾಷ್ಟ್ರೀಯ ಅಧ್ಯಕ್ಷರ ಸೂಚನೆ ಮೇರೆಗೆ ನಮಗೊಂದು ವಿಚಾರ ತಿಳಿಸಿದರು. ನೀವೆಲ್ಲ ರಚನೆ ಕಾರ್ಯಗಳ ನಡೆಸಿ ನಂತರ ಎಲ್ಲರೂ ID ಕಾರ್ಡ್ಸ್ಗಳು ವಿತರಣೆ ಆಗಿರ್ತಕ್ಕಂಥ ಕಾರ್ಯಕ್ರಮ ಆಗಿರ್ಬೋದು, ರಾಜ್ಯ ಸಂಘಟನೆ ಮಾಡ್ತಕ್ಕಂಥ ವಿಚಾರಗಳಾಗಿರ್ಬೋದು, ಎಲ್ಲ ವಿಚಾರಗಳಲ್ಲಿ ತನುಮನದಿಂದ ಸಹಕರಿಸಿ ಯಾವುದೇ ಫಲ ಅಪೇಕ್ಷೆ ಇಲ್ಲದೆ ಶ್ರದ್ಧೆಯಿಂದ ಪುರೋಹಿತರ ಸಮಸ್ಯೆಗಾಗಿ ದುಡಿಯಬೇಕೆಂದು ಅವರು ನಮಗೆ ಸೂಚನೆ ಕೊಟ್ಟಿರುತ್ತಾರೆ. ಅದರಿಂದ ನಮ್ಮ ರಾಜ್ಯದ ಪದಾಧಿಕಾರಿಗಳೆಲ್ಲರಲ್ಲಿ ನಾನು ವಿನಂತಿ ಮಾಡಿಕೊಂಡು ಅವರೆಲ್ಲರನ್ನು ಒಪ್ಪಿಸಿ ಅವರೆಲ್ಲರೂ ರೆಡಿಯಾಗಿ ಅವರು ಕೂಡ ತನುಮನದಿಂದ ಈ ಒಂದು ಸಂಘಟನೆ ಕಾರ್ಯಕ್ಕೆ ಕೈ ಜೋಡಿಸಿ ಇಂದಿನ ಶುಭ ದಿನದಂದು 15/5/2024ರಂದು ಈ ಶುಭ ದಿನದಂದು ಬೆಂಗಳೂರು ಮಹಾನಗರದಲ್ಲಿರ್ತಕ್ಕಂಥ ಜೈ ಸಂತೋಷಿ ಮಾತಾ ದೇವಸ್ಥಾನದಲ್ಲಿ, ಅರಕೆರೆ ಬನ್ನೇರುಘಟ್ಟ ರಸ್ತೆಯಲ್ಲಿ ಇರ್ತಕ್ಕಂಥ ದೇವಸ್ಥಾನದಲ್ಲಿ ಇಂದು ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಂದಿರತಕ್ಕಂಥ ಎಲ್ಲರಿಗೂ, ಬಂಧು ಮಿತ್ರರಿಗೂ, ಸ್ನೇಹಿತರಿಗೂ, ಇಲ್ಲಿ ಬಂದಿರ್ತಕ್ಕಂಥ ಆಪ್ತರಿಗೂ ಎಲ್ಲರಿಗೂ ನಾನು ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ. ಹಾಗೆ ಕೆಲವೊಂದು ಉದ್ದೇಶಗಳನ್ನು ಇಟ್ಟುಕೊಂಡು ಈ ಒಂದು ಅಸಂಘಟಿತ ಕಾರ್ಮಿಕ ವಲಯಕ್ಕೆ ನಾವು ಮಾಡಬೇಕು ಅಂತೇಳಿ ಹಗಲು ರಾತ್ರಿ ಶ್ರದ್ಧೆಯಿಂದ ಕೆಲವೊಂದು ವಿಚಾರಗಳನ್ನು ನಾನು ಈ ಮೂಲಕ ತಿಳಿಸಲು ಬಯಸುತ್ತಾ ಇದ್ದೇನೆ. ಅಸಂಘಟಿತ ಕಾರ್ಮಿಕರಿಂದ ಕೆಲವೊಂದು ಸಂಘದ ಪ್ರತಿಯೊಬ್ಬ ವ್ಯಕ್ತಿಗೂ, ಸರ್ವೇ ಸಾಧಾರಣ ವ್ಯಕ್ತಿಗೂ ಕೂಡ ID card ಕೊಡ್ತಾರೆ. ರಾಜಕಂತ ಪ್ರತಿ ಅರ್ಚಕ ಪುರೋಹಿತರಿಗೆ ಎಲ್ಲ ಯಾವ ಕ್ಯಾಸ್ಟ್ ಯಾವುದೇ ಭೇದವಿಲ್ಲದೆ ಸಂಘದ ಸದಸ್ಯರು ಉಚಿತವಾಗಿ ನೇಮಕ ಮಾಡ್ತಕ್ಕಂಥದ್ದು ಒಂದು ಇದೆ. ಹಾಗೂ ಪ್ರತಿ ಸದಸ್ಯರಿಗೆ ಒಂದು ಇನ್ಸೂರೆನ್ಸ್ ಮಾಡುವ ವ್ಯವಸ್ಥೆ ಕೂಡ ಮಾಡ್ಕೋಬೇಕಂತ ಅನ್ಕೊತಾ ಇದ್ದೀವಿ. ಎರಡನೇದು, ಬಡ ಪುರೋಹಿತ ಕುಟುಂಬಕ್ಕೆ ಪ್ರತಿ ತಿಂಗಳು ಯಾರ್ಯಾದ್ರೂ ಒಬ್ಬರಿಗೆ ನಮ್ಮ ಒಂದು ಫೆಡರೇಷನ್ ಇಂದ ಒಂದು ಕುಟುಂಬಕ್ಕೆ ಪ್ರತಿನಿತ್ಯ ಒಂದು ತಿಂಗಳಿಗೆ ಒಬ್ಬರಿಗೆ ಕುಟುಂಬದ ಅಂದರೆ ನಿರ್ವಹಣೆ ಖರ್ಚು ಅಥವಾ ಕಿರಾಣಿ ಖರ್ಚು ಅಥವಾ ಅವರ ಆರೋಗ್ಯದ ಖರ್ಚು ಏನಾದರೂ ಒಬ್ಬರಿಗೆ ಮಾಡ್ಕೊಂತ ಹೋಗೋಣ ಅಂತ ನಿರ್ಧಾರ ಮಾಡಿದ್ದೀವಿ. ಸಂಘದ ಪುರೋಹಿತರು ಮರಣ ಹೊಂದಿದರೆ ಆ ಸಮಯದಲ್ಲಿ ತಾತ್ಕಾಲಿಕವಾಗಿ 5,000 ಕೊಡಬೇಕು ಅಂತ ಅನ್ಕೊಂತಾ ಇದ್ದೀವಿ. ತದನಂತರ ಖಾಲಿ ಇರುವ ಪುರೋಹಿತರಿಗೆ ಪೂಜೆಗಳಿಗೆ ಹಾಗೂ ದೇವಸ್ಥಾನಗಳಿಗೆ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಇನ್ನು ಎಲ್ಲ ಜಾತಿಯ ಪುರೋಹಿತರನ್ನು ಸೇರಿಸಿಕೊಳ್ಳುವುದು, ಸಂಘದಿಂದ ರಕ್ತದಾನ ಶಿಬಿರ ಏರ್ಪಾಟು ಮಾಡುವುದು, ಸಾರ್ವಜನಿಕವಾಗಿ ಎಲ್ಲ ಕೆಲಸಗಳಲ್ಲಿ ಗುರುತಿಸಿಕೊಳ್ಳುವುದು, ಸರ್ಕಾರಿ ಸೌಲಭ್ಯಗಳನ್ನು ಸರ್ಕಾರ ಜೊತೆಗೆ ಹೋಗಿ ಕೊಡಿಸುವುದು, ಯಾರು ಉತ್ತಮ ಸೇವೆ ಮಾಡಿದ್ದರೋ ಅವರಿಗೆ ರಾಜ್ಯ ಹಾಗೂ ಕೇಂದ್ರಕ್ಕೆ ಶಿಫಾರಸು ಮಾಡಿ ಅವರ ಕಡೆಯಿಂದ ಪ್ರಶಸ್ತಿಗಳನ್ನು ಕೊಡಿಸುವುದು ಅಥವಾ NGO ಕಡೆಯಿಂದ ಕೊಡಿಸುವುದು, ಪ್ರತಿಯೊಬ್ಬರಿಗೂ ಈ ಶ್ರಮ್ ಕಾರ್ಡ್ ಅಥವಾ EWS certificates ಅನ್ನು ವಿಪ್ರರಿಗೆ ಕೊಡಿಸತಕ್ಕಂಥ ಕೆಲಸ ಮಾಡುವುದು, ರಾಜ್ಯ ಸರ್ಕಾರದ ಕಡೆಯಿಂದ ಶ್ರಮಿಕ ಕಾರ್ಡ್ ಕೊಡಿಸುವ ಪ್ರಯತ್ನವನ್ನು ಮಾಡುವುದು, ಹಾಗೆ ರಾಜ್ಯದಲ್ಲಿ ಅಂದರೆ ಕಡಿಮೆ ವೆಚ್ಚದಲ್ಲಿ ಉಪನಯನ ಮದುವೆ ಕಾರ್ಯಕ್ರಮಗಳನ್ನು ಸಾಮೂಹಿಕವಾಗಿ ಆಗುವಂತೆ ನೋಡಿಕೊಳ್ಳುವುದು, ಎಲ್ಲರಿಗೂ ಅನುಕೂಲವಾಗುವಂತೆ ಕಡಿಮೆ ವೆಚ್ಚದಲ್ಲಿ ಹೋಮ ಪೂಜೆ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಡ್ತಕ್ಕಂಥ ಒಂದು ರೂಪುರೇಷೆಗಳನ್ನು ಮಾಡುವುದು, ಸರ್ಕಾರದ ಜೊತೆ ಮಾತಾಡಿ ವೈದಿಕ ಭವನ ಜಾಗ ಕಟ್ಟಡ ರೂಪಿಸಿಕೊಡುವ ವೆಚ್ಚದಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುವುದು, ವೇದ ಅಧ್ಯಯನ ಹಾಗೂ ಜ್ಯೋತಿಷ್ಯ ಕಲಿಯವರಿಗೆ ಉಚಿತ ವ್ಯವಸ್ಥೆ ಮಾಡಿಕೊಡಲಾಗುವುದು, ಹಾಗೂ ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ ಆಯಾ ತಾಲೂಕು ಶಾಸಕರ ಹತ್ತಿರ ಮಾತನಾಡಿ ಅವರ ಕಡೆಯಿಂದ ಊರಿನಲ್ಲಿ ಸಮುದಾಯ ಭವನವನ್ನು ಏರ್ಪಾಡು ಮಾಡುವ ಪ್ರಯತ್ನ ಮಾಡುವುದು, ಹಾಗೂ ಎಲ್ಲ ಅಸಂಘಟಿತ ಪುರೋಹಿತರನ್ನು ಒಗ್ಗೂಡಿಸುವುದು, ಅರ್ಚಕರನ್ನು ತರುವುದು, ಎಲ್ಲ ಜಾತಿಯ ಪುರೋಹಿತ ಹಾಗೂ ಅರ್ಚಕರನ್ನು ಗೌರವಿಸುವುದು, ಹಾಗೆ ಅವರನ್ನು ಅನುಕೂಲವನ್ನು ಮಾಡಿಕೊಡುವುದು, ಅವರಿಂದ ಸಮಸ್ತ ಕೆಲಸಗಳನ್ನು ಮಾಡುವುದು, ಕರ್ನಾಟಕ ರಾಜ್ಯ ಮಾದರಿ ರಾಜ್ಯ ಎಂದು ಪುರೋಹಿತರನ್ನು ತೋರಿಸುವುದು. ಇಷ್ಟು ನಮ್ಮ ಮೊದಲು ಗುರಿ ಇದೆ. ಇವೆಲ್ಲವೂ ನಮ್ಮ ಗುರಿಯನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಈ ಒಂದು ಮನವಿ ಮುಖಾಂತರ ನಾನು ಅರ್ಪಿಸ್ತಾ ಇದ್ದೀನಿ. ಅವರಿಂದ ನಮಗೆ ಆರ್ಡರ್ ಬಂದರೆ ಮುಂದಿನ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಪ್ರಾರಂಭ ಮಾಡ್ತೀವಿ. ಇದು ಜಾರಿಗೆ ಬರೋದು ಯಾವಾಗ ಅಂದರೆ ಕರ್ನಾಟಕದ 31 ಜಿಲ್ಲೆಗಳೆಲ್ಲ ಸಂಘಟನೆ ಆದ ನಂತರದಿಂದ ಜಾರಿಗೆ ಆಗುತ್ತೆ. ಅಲ್ಲಿವರೆಗೂ ನಾವು ಸಂಘಟನೆಗೆ ಮಾತ್ರ ಒತ್ತು ಕೊಡ್ತೀವಿ. ಈಗ ಯಾರಾಗಿದ್ರೆ ಒಂದು 5,000 ಕೊಡು ಸ್ವಾಮಿ ಅಂದರೆ ಯಾರು ಕೊಡಲಿಕ್ಕೆ ಆಗಲ್ಲ. ಒಂದು ವರ್ಷ ಸಂಘಟನೆ ಆಗಬೇಕು, ಒಂದು ವರ್ಷ ಆದ ನಂತರ ಆಡಿಟಿಂಗ್ ರಿಪೋರ್ಟ್ ಆಗಬೇಕು, ಒಂದು ವರ್ಷದ ಲೆಕ್ಕ ಸಭೆ ಲೆಕ್ಕ ಆದ ನಂತರ ರಾಷ್ಟ್ರೀಯ ನಾಯಕರಿಗೆ ನಾವು ಸಮರ್ಪಣೆ ಮಾಡಿ ಇಷ್ಟು ಮಾಡಿದ್ವಿ ಇಷ್ಟಾಗಿದೆ ಅಂತ ಹೇಳಿ ಲೆಕ್ಕಪತ್ರಗಳು ವಿವರಣೆ ಕೊಟ್ಟ ಮೇಲೆ ಅವರನ್ನು ಅಂಗೀಕೃತವಾಗಿ ತಗೊಂಡು ಒಂದು ವರ್ಷದಿಂದ ಈ ನಾವು ಹೇಳ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಜಾರಿ ಮಾಡೋದು. ಇದು ಒಂದು ನಮ್ಮ ಸಿದ್ಧಾಂತದಲ್ಲಿ ಇಟ್ಕೊಂಡಿದ್ದೀವಿ. ತಮ್ಮೆಲ್ಲರ ಅಭಿಪ್ರಾಯ ಹಾಗೂ ಸಲಹೆಗಳನ್ನು ಕೂಡ ಮತ್ತೆ ತಿಳಿಸ್ಬೇಕಂತೇಳಿ ರಾಷ್ಟ್ರೀಯ ನಾಯಕರಲ್ಲೂ ಹಾಗೂ ನಮ್ಮ ರಾಜ್ಯ ಪದಾಧಿಕಾರಿಗಳಲ್ಲೂ ಕೂಡ ನಾನು ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.